Laxmakka ಬರ್ತಿ ತಗೋರು ಹಂಗಿದ್ರ? ಅಯ್ಯ ಬರ್ಲೆ, ನಾಷ್ಟ ಮಾಡಿ ಹೋಗಿರಂತ. ಮುಂಜಾನೆ ಗದ್ಲಕ್ಕ ಹಂಗ ಹೋದ್ವಿ, ಏನೋ ನಾನು ತಿನ್ಲಿಲ್ಲ ನೀವು ತಿನ್ಲಿಲ್ಲ, ಬರ್ರಿ ನಾಷ್ಟ ಮಾಡಿ ಹೋಗಿರಂತ ಬರ್ರಿ. ರತ್ನಿ ರತ್ನಿ, ಏ ನಾನು ಮತ್ತ ವಿಜ್ಜಿಗ ಅದ ವಿಜ್ಜಂತಿನ ಪಾಪ ವಿಜ್ಜಿದ ನನಗ ಜೈ ಮತ್ತ ಪಾತಿ ಬಂದೀವಿ, ದಡಗ್ಗಂತ ಒಟ್ಟು ನಾಷ್ಟ ಚಾ ರೆಡಿ ಮಾಡೋಟೆ. ಇವ ಪುಣ್ಯಕ ಅವ್ರ ಮನೆಗೆ ಅವ್ರ ಚಿಗವ್ವ ಮತ್ತೆ ಯಾರ ಅವ್ರ ಅಜ್ಜಿ ಅಂತವಾ, ಹ್ಮ್ ಅವ್ರು ಬಂದಾರ ಪುಣ್ಯಕ. ಆ ಹುಡುಗನ ಕರ್ಕೊಂಡ್ ಬಂದಾರ ಅಕ್ಕಿ ಮಕ್ಕಳನ್ನ. ಅವ್ರ ಅದಾರ ಬಿಡು ಲಕ್ಷ್ಮಕ್ಕ ಮತ್ತೆ ಈಗ ಅವ್ರು ನೋಡ್ಕೊಳಕ. ನಾ ಮತ್ತೆ ನಾವು ಹೋಗ್ಬೇಕ ಅಂತ ಅನ್ಕೊಳಕತ್ತಿದ್ವಿ, ಮತ್ತೆ ಹೇಳಿ ಕಳ್ಸಾರ ಅಂತ ಅವ್ರು ಬಂದಾರಲ್ಲ ಹೆಂಗು, ಅದೊಂದ್ ಪೇಶ್ ಅತ್ವಾ. ಹ್ಞೂನ್ಲೇ ನಾನು ಅದ ಆಗಿತ್ತು, ನಾನು ಬಡ ಬಡ ಜಳಕ ಮಾಡಿ ಈಗ ಊಟ ಗೀಟ ಮಾಡಿ ಅಲ್ಲೇ ಹೋಗಿ ಕುಂತ್ ಬಿಡೋಣ ಅಂತ ಅನ್ಕೊಳಕತ್ತಿದ್ದೆ. ಅವ್ರು ಬಂದ್ರ ಅಂದ್ರಲ್ಲ ಅದಕ್ಕ ಚಲೋ ಆತ್ ಬಿಡು. ಮಕ್ಕೊಂಡಿದ್ವಲ್ಲ ಇನ್ನ? ಅರೆ ಹಾ ಲಕ್ಷ್ಮಣ್ ಅಕ್ಕ ಅವ್ರಿಗೆ ಜಗ್ಗಿ ಸುಸ್ತಾಗಿತ್ತು ಅನ್ಸುತ್ತೆ ಪಾಪ, ಇನ್ನ ಎದ್ದಿಲ್ಲ ಮಲ್ಕೊಂಡಿದ್ರು. ಮಕ್ಕೊಳ್ ಬಿಡು ಪಾಪ, ನೆಮ್ಮದಿಲಿಂತ್ರ ಯಾವಾಗ ಮಕ್ಕೊಂಡಿದ್ವ ಏನ ಈ ದೆವ್ಗಳು ಕಾಟಕ್ಕ ಅವಕ್ಕ ಪಾಪ. ದೇಹ ಇವ್ರದ್ದು ಮತ್ತ ದಣು ಇವ್ರಿಗೆಲ್ಲ ಆಗಿರೋದು. ಅವೇನ್ ಹೋದು ಪಿಡಗಳು ಬಿಟ್ಟು ಯವ್ವ ಅಂತೂ ಇಂತೂ ಹೋದಲ್ಲ, ಮತ್ ಬರ್ಲಾರ್ದಂಗ ಕಾಯ್ಕೋಬೇಕು ಯವ್ವ ನಮ್ಗೆ ಆತರ್ನ.
ಅಲ್ಲೆಲ್ಲಲ್ಲೇ ಏನು ಗಣಂದಾರಿ ಕೆಲಸ ಮಾಡ್ಕೊಂಡ ಬಂದ್ಬಿಟ್ರಿ ಹಿಂಗಿದ್ರ?
ಅರೆ ರತ್ತಂದು ಅಕ್ಕ, ನೀವ್ ಯಾಕೆ ಹಿಂಗಂತೀರಿ? ನಾವೇನು ಮಾಡಿದ್ವಿ ನಿಮ್ಗೆ ಗಣಂದಾರಿ ಕೆಲಸ? ನೋಡು ಲಕ್ಷ್ಮಣ್ ಅಕ್ಕ ಏನು ನಿಮ್ ಸೊಸೆಗೆ ನಮ್ಗೆ ಹೆಂಗೆ ಮಾತಾಡ್ತಾರೆ ನೋಡಿ. ಯಾಕೆ ಹೇಳ್ಬಿಟ್ಟಿ ಮೇ ತಿಂದೇನೆ? ಯಾಕ ಕೆಲಸ ಹೊರ ಹೋಗೋದಕ್ಕೇನಿಲ್ಲನ? ಎದಕ್ಕೆ ನಮ್ಗೆ ಆತರ ಹಿಂಗಂತೀರಿ?
ಅಯ್ಯೋ ಅತ್ತಿಯರ ತಪ್ಪು ತಿಳ್ಕೊಬೇಡ್ರಿ, ನಾನು ಅಂದದ್ದು ಹಂಗಲ್ಲ. ಈಗ ವಿಜಯಕರ್ ಮೈಯಾಗಿನ ದೆವ್ವ ಬಿಡಿಸ್ಕೊಂಡು ನಿಮ್ ಗೆಳತಿನ ಉಳಿಸ್ಕೊಂಡ್ ಬಂದ್ರಲ್ಲ, ಹಂಗ ಆ ಅರ್ಥದಾಗ ದೊಡ್ಡ ಗಣಂದಾರಿ ಕೆಲಸ ಮಾಡ್ಕೊಂಡ್ ಬಂದ್ರೆ ಬೇಗಳ ಟೈಪ್ ಅಲ್ರಿಪ್ಪ, ಹೊಗಳೋ ಟೈಪ್ ಹೊಗಳ ಟೈಪ್ ಹೇಳಿ.
ಅಯ್ಯ ಹೌದಾ, ನಮ್ದಕ್ಕೆ ನೀವು ಅಂದದ್ದು ನಮ್ಗೆ ಬೇರೆನೇ ಅರ್ಥ ಆಯ್ತು. ಹ್ಮ್ ಹೋಲಿ ಬಿಡಿ. ಹ್ಮ್ ನಾಷ್ಟ ಮಾಡಿದೇನೆ? ಏನ್ ಬಡ ಬಡ ವಾರ ಏನ್ ಮಾಡ್ದೆ ಏನಿಲ್ಲ? ಏನ್ ಮಾಡ್ತೀಯ ನಮ್ಮ ಮೂರಪ್ಪತ್ತು ಒಂದ್ ಯಾವ್ದ್ರಾಗ ಕೈ ಇಟ್ಕೊಂಡ್ ಕುಂತ ಅದ್ನ ಮಾಡ್ತಿದ್ದೆ. ಹೋಗ್ ಬಿಡ, ನಮ್ಮ ಮೂರ್ ಮನೆ ನಾಷ್ಟ ಹಾಕೊಂಡ್ ಹೋಗ್.
ಅಲ್ರಿ ಅತ್ತಿಯರ, ನಾನು ಬೇಕೇನ್ರಿ ಮನಿ ಸೊಸಿ, ಇನ್ನ ಬೇಕಾದ್ರೆ ಎರಡು ಸಣ್ಣ ಸೊಸಿ ಆಕಿನೇನ್ ಮರ್ತಾ ಬಿಟ್ರೇನೆ? ನಾನು ಇಲ್ಲಿಗೆ ನೋಡಾಕತ್ತೀನಿ, ವಾರಂದ್ ವಾರ ಆತಾಕಿ ಊರಿಗೆ ಹೋಗಿ. ಹ್ಮ್ ಇಲ್ಲೇನು ಎತ್ತ ಅಂತಿಲ್ಲ, ಸಾಲದಕ್ಕ ಮೇ ಗಂಡನ್ನು ಕರ್ಕೊಂಡು ಹೋಗ್ಯಾಳ. ಇಬ್ರು ಗಂಡ ಹೆಂಡತಿ ಮಸ್ತಿ ಅಯ್ಯ ಊರ್ ಟೂರ್ ಹೊಡ್ಯಾಕತ್ತಾರ, ಏನೇನ್ ಮಾಡಾಕತ್ತಾರ. ನನ್ನ ಮಾತ್ರ ಇಲ್ಲಿ ಒಲಿ ಮುಂದೆ ಹಚ್ಚಿರಿ. ನನಗೂ ನನ್ ಗಂಡ ಕರ್ಕೊಂಡು ಇಲ್ಲಿ ಅಡ್ಡಾಡ್ಬೇಕಂತಿತ್ತು. ಏನ ನಾವು ಒಂದ್ ನಮ್ಮಪ್ಪ ಸಂಪ್ರದಾಯಸ್ಥ ಪೂಜಾರಿ ಆತ, ಅತ್ತಿ ಮನಿ ಮಾವ ಗಂಡ ಮಕ್ಕಳು ಅಂತ ನೋಡ್ಕೊಂಡ್ರ ಅಂತ ಕಳ್ಸ್ಯಾರ. ಹಂಗಾಗಿ ನಾನು ಹಂಗ ತೇರ್ ಬಸ್ಲಿಂಗ್ ಹಂಗ ಹೋಗಿಲ್ಲ. ಆದ್ರೆ ನನಗೂ ಆಸೆ ಇರಲ್ಲನ್ರಿ, ಮತ್ತ ನಾ ಹಿಂಗ ಮಾಡಕತ್ರ ನಾನು ಮನೆ ಕೆಲಸ ಬಿಟ್ಟು ನಾನು ತಿರ್ಗಕ್ ಹೋಗ್ತೀನಿ ನೋಡ್ರಿ ಮತ್ತೆ.
ಅಯ್ಯ ಹೌದಲ್ಲ, ಅಯ್ಯೋ ದೇವ್ರೆ, ನಾ ಇನ್ನೊಮ್ಮೆ ಸಸಿ ಇರೋದ ಮರ್ತ್ಬಿಟ್ಟಿ ನೋಡು. ಯಾಕಂದ್ರೆ ನೀನ್ ಒಬ್ಬಕ್ಕೆ ನೋಡು, ನನ್ನ ಕಣ್ಣು ಮುಂದೆ ಅಡ್ಡಕತ್ತಿದ್ದೆ, ಆಕಿನ್ ಮರ್ತಾ ಬಿಟ್ಟಿ ನೋಡು. ಇನ್ನೊಬ್ಬ ಮಗನ್ನ ಮರ್ತೀನಿ. ಅಯ್ಯ ನನ್ನ ಮಗಳೆಲ್ಲದಳ್ಳೆ, ನನ್ನ ಮಗಳ ಕಾಣುವಳಲ್ಲ. ಅಯ್ಯೋ ದೇವ್ರೆ, ಈ ವಿಜ್ಜಿಗದಲ್ಲ ನನ್ನ ಮಗಳು ನನ್ನ ಮಗ ನನ್ನ ಸೊಸಿ ಇನ್ನೊಬ್ಬಕಿನ್ ಮರ್ತಾ ಬಿಟ್ಟಿನಿ. ಯಾರ್ ಕಣ್ಣು ಮುಂದೆ ಇದ್ದಾರ ಅವ್ರನ್ನಷ್ಟ ನೆನಪಿಟ್ಕೊಂತೈತಿ. ಇದು ಒಂದ್ ಹಾಳಾದ್ ತಲಿ. ಎಲ್ಲದಾರ ಅವ್ರ?
ಅಯ್ಯೋ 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 ದೇವ್ರೆ, ಅಲ್ರಿ ಅತ್ತೀರ, ಹೊಟ್ಟೆ ಹುಟ್ಟಿದ ಮಕ್ಕಳು ನೆನಪಿಲ್ಲ, ಇನ್ ನಾವೆಲ್ಲ ನೆನಪಿರ್ತೀವಿ. ಒಂದ್ ವೇಳೆ ನನ್ ಗಂಡ ಏನಾರ ನನ್ನ ಜಗಳ ಆಡಿ ಹೊಡೆದು ಹೊರಗೆ ಹಾಕಿದ್ದಂದ್ರ ನಾಳೆ ನೀವು ನನಗೆ ಸೊಸಿ ಇಲ್ಲ, ನನ್ನ ಮಗ ಇನ್ನ ಮದುವೆ ಆಗಿಲ್ಲ ಅಂತೇಳಿ ಯಾವಕಿನಾರ ತಂದು ನನ್ನ ಮಗಕ್ಕೆ ಅದು ನಿಮ್ಮ ಮಗ ಕಟ್ಟಂಗದಿರ ಹೆಂಗಿದ್ರೆ? ಅಯ್ಯೋ ನಾನಂತೂ ಮರೇ ಹೋಗಲ್ ತವ್ರ ಮನೆಗೆ. ನೀವು ಮರ್ತು ನನ್ನ ಗಂಡಗೆ ಇನ್ನೊಂದು ಮದುವೆ ಮಾಡೋದು, ನನಗನ ಕುಣ್ಕೊಂತ ಇನ್ನೊಂದು ಮದುವೆ ಮಾಡ್ಕೊಂತಾರ. ಬೇಡ ಬೇಡ, ತವ್ರ ಮನೆ ಸವಾಸನ ಬೇಡ. ಆಕಿ ಹೋಗ್ಯಾಳಲ್ಲ, ಆಕಿ ಬರುವಳಾಕ ಬೇಕಿದ್ರೆ ನಾ ಹೋಗಲ್ಲ. ಅತ್ತೇರ, ನಿಮ್ಮ ಮಗಳೂನು ಅದೇನ ಎಕ್ಸಾಮ್ ಕಟ್ಟಿದ್ಲಲ್ರಿ, ಎಕ್ಸಾಮ್ ಬರೆಯಕ್ ಹೋಗ್ಯಾಳ, ಅದು ಒಂದ್ ವಾರ ಆಗತ್ತ ಆಮೇಲೆ ಬರ್ತೇನೆ ಅಂತ ಹೇಳಿದ್ಲು. ಇವ್ರು ನಿಮ್ಮ ಮಗ ಯಾನೇದತ್ತ ಆತ ಹೆಂಡತಿ ಮನೆಗೆ ಹೋಗಿ ಕುಂತ ನೋಡ್ರಿ, ಬೇಸ್ ಬೈದ ಬುದ್ಧಿ ಹೇಳಿ ಕರ್ಸ್ರಿ. ಆಮೇಲೆ ನನ್ನ ಗಂಡನ್ ಮರಿಬಿಡ್ರಿ ಅತ್ತೀರ, ನನ್ನ ಗಂಡನು ಹೊಲಕ್ಕೆ ಹೋಗ್ಯಾನ್ರಿ. ಹ್ಮ್ ಬರ್ತಾನೆ ಈಗ. ಯವ್ವ ಯವ್ವ ದೇವ್ರೆ, ನಾನು ಏನಂತೇಳಿ ನಾ ಮರ್ತಿಲ್ಲ ಅಂತ ಹೆಂಗ ಒಂದು ನನ್ನ ಪುಣ್ಯ ನಾನು ಅತ್ತಿ ನೆನಪಿಟ್ಕೊಂಡ ಅನ್ಕೊಂಡೆ. ಆದ್ರೆ ಈ ಮೆಮ್ರಿ ಕಾರ್ಡ್ ಇದ್ರೊಳಗೆ ಅವೆಲ್ಲ ಡಿಲೀಟ್ ಆಗಿದ್ದ ನೆನಪಿಲ್ಲ ನನಗೆ. ಹೋಲ್ಬಿಡ್ರಿ.
ಈಗ ನೀ ಏನಾರ ಹೋಗಿ ನಾಷ್ಟಾ ಮಾಡ್ಕೊಂಡು ನಮಗ್ ತಂದು ಕೊಡ್ಲಿಲ್ಲ ಅಂದ್ರೆ ನನ್ನ ಮಗಗ ಇನ್ನ ಬೇಕಿನ್ನ ತರ್ತೀನಿ. ಆಕಿನಾರ ನನ್ನ ಹೇಗ್ ಮಾತ್ ಕೇಳ್ತಾಳ, ನನ್ ಗೆಳತರಿಗೆ ನಾವು ಬಂದರಿಗೆಲ್ಲ ಚಾ ನಾಷ್ಟ ಎಲ್ಲ ಮಾಡ್ಕೊಂಡು ಹೋಗಲ್ಲ, ಅಷ್ಟು ಸಾಕು. ಆಕಿ ಬೇರೆ ಏನೋ ಮಾಡ್ಬಿಡೋ, ಇದೊಂದ ಮಾಡ ಅಂತ ಹೇಳ್ತೀನಿ. ಈ ಹೋಗಿ ಮರಿಂದ್ರ ತಂದಿ ಈ ಮನ್ಯಾಗ ನೀನ ಸಸಿ ಫಿಕ್ಸ್, ಇಲ್ಲ ಅಂದ್ರೆ ಇನ್ನ ಬೇಕಿ ಬರೋದು ಫಿಕ್ಸ್.
ಅಯ್ಯೋ ಯವ್ವ, ಹಂಗ ಮಾಡ್ಬೇಡ್ರಿ ಅತ್ತಿಯರ, ನಿಮ್ ಕಾಲಿ ಬೂತೀನಿ, ನಿಮ್ಮ ಕಾಲಿ ಉದ್ದಕ್ಕೆ ಸಾಷ್ಟಾಂಗ ಹಾಕ್ತೀನಿ, ಹಂಗ ಮಾತ್ರ ಮಾಡ್ಬೇಡ್ರಿ. ನಾಷ್ಟ ಹೌದಿಲ್ಲ, ವೆರೈಟಿ ವೆರೈಟಿ ನಾಷ್ಟ ಮಾಡ್ತೀನಿ ಮೇಲೆ ನಿಮ್ಗೆ ಯಾತರ ಬಂದಾಗ. ಚಾ ಹೌದಿಲ್ಲ, ಬೇಸ್ ಒಂದು ಥರ್ಮಸ್ನಾಗ ಹಾಕಿ ಮುಂದೆ ಇಟ್ಬಿಡ್ತೀನಿ, ಎಷ್ಟರ ಕುಡ್ಕೋರಿ. ನನ್ಗೆ ಮಾತ್ರ ಈ ಶಿಕ್ಷೆ ಕೊಡ್ಬೇಡ್ರಿ, ಈ ಶಿಕ್ಷೆ ಮಾತ್ರ ನಾನು ಅನುಭವಿಸ್ಲಾರೆ. ಆಯ್ತು, ಹೊಕ್ಕಿನ್ ತಗೋರಿ.
ಏನ ಲಕ್ಷ್ಮಕ್ಕ ಸಸಿ ಬೇಸ್ ಚೆನ್ನಾಗಿ ತಿನ್ಸಿದಲ್ಲ. ಏ, ಏನ್ ಬಿಡಲ್ಲ, ಹಿಂಗ ತಲೆ ತಿಂತೈತಿ. ಬರೇ ಮಾತೆತ್ತರ ಒಂದ್ ಅದಕ್ಕೊಂದ್ ತರ್ಕ ಮಾಡ್ತಾಳ, ಮಾತೆತ್ತರ ಅದಕ್ಕೊಂದ್ ಏನಾರ ಒಂದ್ ಅಡ್ಡ ಹಿಡ್ಕೊಂಡ್ ಹಿಡ್ಕೊಂಡ ನಿಂತಿರ್ತಾಳ. ಯವ್ವಾ ನನ್ ತಲೆ ತಿಂತಾಳ ಒಂದ್ ಬರ ಅಂದ್ರ ನಾನು ಅಂತಕ್ಕೆ ನೋಡು ಇನ್ನ ಬೇಕಿ ಸಸಿನ ಮರ್ತ್ಬಿಟ್ಟಿನಿ. ಈಕಿ ಮ್ಯಾಗ ಬಡದಾಡಕತ್ತೀನಿ ನಾನು. ಆಕಿ ಅಡ್ಬಿಟ್ಟಿ ಹೋಗು ಎಷ್ಟು ದಿವಸ ಆಗೈತೆ ಅಂತ ತವ್ರ ಮನೆಗೆ ಹೋಗಿ ಕುಂತು ನನ್ನ ಮಗನಾರ ನೋಡು ತವ್ರ ಮನಿ ಅದು ಅದಕ್ಕೆ ಹೆಂಗ್ ತವ್ರ ಮನಿ ಇಲ್ಲ ಅಪ್ಪ ಒಂದ್ ಬಿಟ್ಟು ಇಷ್ಟು ದಿವಸ ಅದೀನಿ ಅನ್ನೋದು ಅದಕ್ಕೂ ಅರಿವಿಲ್ಲ. ತಡಿ ತಡಿ ಇವ್ರು ಬರ್ಲಿ, ಫೋನ್ ಹಚ್ಚಿಸಿ ತಗೋತೀನಿ ಕೈನ. ಅಲ್ಲ ಲಕ್ಷ್ಮಕ್ಕ, ಮಗಳು ಯಾವ್ದೋ ಎಕ್ಸಾಮ್ ಬರೆಯಕ್ ಹೋಗ್ಯಾಳಂತೆಲ್ಲ, ಏನ್ ಎಕ್ಸಾಮ್ ಕಟ್ಟಾಳ? ಏ ಈ ಓದೋದ್ ಮುಗ್ದೈತೆ ಏನ ಇಲ್ಲೇನ? ಮೊನ್ನೆ ಸಲ ಏನೋ ಮುಗ್ದೈತೆ ಅಂದಂಗಿದ್ಲ, ಒಟ್ಟ ಏನ್ ಎಕ್ಸಾಮ್ ಬರೆಯಕ್ ಹೋಗ್ಯಾಳ? ಹೌದ್ ನೋಡ್ಲಿ, ಆಕಿ ನನಗೊಂದು ಮಾತು ಹೇಳಿಲ್ಲ ನೋಡಿ ಎಕ್ಸಾಮ್ ಬರೆಯಕ್ ಹೋಗ್ಯಾಳ ಅಂತ. ಬರ್ಲಿ, ಅಕ್ಕಿನ ಅಕ್ಕಿನೂ ಮಾಡ್ತೀನಿ, ಯಾರ್ದು ಹೇಳಿ ಕೇಳಿ ಹೋದವ ಅಂತ ಕೇಳ್ತೀನಿ. ಹ್ಮ್ ಬರ್ಲಿ ಬರ್ಲಿ, ಯಾ ಎಕ್ಸಾಮ್ ಬರೆಯಕ್ ಹೋಗ್ಯಾಳ ನನಗಂತೂ ಏನು ಹೇಳಿಲ್ಲ ಅಕ್ಕಿ. ಯಾ ಎಕ್ಸಾಮ್ ಬರ್ದು ಬರ್ತಾಳ ಏನೋ ಗೊತ್ತಿಲ್ಲ, ಕೇಳ್ತೀನಿ ತಡಿ. ಬರ್ಲಿ ಅಕ್ಕಿನೂ ಬರ್ಲಿ, ಅಕ್ಕಿನೂ ಬಾರ್ಕೊಂಡ್ ತಗೊಂಡ ನಿಂದಿರ್ತೀನಿ.
ಗೌಡ್ರ ಗೌಡ್ರ
ರೀ ಯಾರ ಬಂದಾರ ನೋಡ್ರಿ, ಗೌಡನ್ ಕರೆಯಕತ್ತಾರ ನೋಡ್ರಿ.
ಏ ಹೋಗ್ ಕೇಳಲೆ.
ಅಯ್ಯೋ ಶಿವನೇ, ನಾ ಹೋಗಿ ಕೇಳಿದ್ರು ಮತ್ತೆ ನಿಮ್ಮನ್ನ ಕರಿ ಅಂತಾರ. ನಾನಲ್ಲಿ ಎಡ ಬಿಡ ಅಡ್ಡಲ್ಲಿ ಹೋಗೋಗ್ ಏನ್ ಕೇಳಿ ಏನೋ ಅವ್ರದ್ದು ಏನ್ ನೋಡಿ ಕಳ್ಸ್ರಿ ಸುಮ್ನೆ.
ಹಾಳ ಅದಕ್ಕೆ ಯಾವ ಜನ್ಮದ ತಿಗಣಿಗಿದ್ಲೋ ಏನ ತಿಗಣಿ ಕಾಣಕತ್ತ. ರಾತ್ರಿ ನಿದ್ದೆ ಮಾಡಕ್ ಬರಲ್ಲ, ಹಗ್ಲಿ ನಿದ್ದೆ ಮಾಡಲ್ಲ. ರಾತ್ರಿ ಯಾರೋ ಒಂದ್ ನಮ್ನಿ ಎಮ್ಮಿ ಗೊರಕೆ ಹೊಡೆದಂಗ್ ಬಿಡಿತಾಳ, ಹಗ್ಲಿ ಹೊತ್ನ್ಯಾಗ ಇಂದ ಒಂದ್ ಕಿಟಿ ಕಿಟಿ ಇಟ್ಬಿಡತ್ತ. ಯಾವ ಬಂದ ನಾವು ಇರತ್ನ್ಯಾಗ.
ಏ ಇವ್ರಿಗಂತೂ ಬರೇ ನಿದ್ದಿ ನಿದ್ದಿ ನಿದ್ದಿ, ರಾತ್ರಿ ನಾನು ನಿದ್ದೆ ಮಾಡೋದು, ಕುಂತ್ ಕುಂತಲ್ಲಿ ಎಲ್ಲ ಬೇಕಲ್ಲ ತುಡ್ಸ್ಕೊಂತ ಕುಂದ್ರದು. ಹಾಳಾದ ದೇವ್ರು ಇವ್ರಿಗೆ ಕೊಟ್ಟಾನೆ ಒಟ್ಟು ನಿದ್ದಿನ.
ಓ ನಿಂಗಪ್ಪಣ್ಣರ ಬರ್ರಿ, ಇಲ್ಲೇ ನಿಂತಲ್ಲ, ಒಳ ಬರ್ಬಾರ್ದೇನ? ಆ ಇಲ್ಲ ಇಲ್ಲ, ಮತ್ತೇನ್ ಒಳ ಬರೋದು. ಅದ ಇವರು ಆ ಮಂತ್ರವಾದಿಗೆ ರೊಕ್ಕ ಎಲ್ಲ ಪಟ್ಟಿ ಹಾಕಿದ್ದಿಲ್ಲ, ಎಲ್ಲ ಕೊಟ್ವಿ. ಆ ಜಾಸ್ತಿನೇ ಇತ್ತು ಅವ್ರು ಕೇಳಿದ್ಕಿಂತ ಪಟ್ಟಿ ಹಾಕಿದ್ದು. ಆದ್ರೂ ಹೋಲ್ ಬಿಡು ಪಾಪ ಅಷ್ಟ್ ಕಷ್ಟಪಟ್ರ ಅಂತಂದು ಊರದ ದೇವದರೆಲ್ಲ ಊರನ್ನರು ಹೋಲ್ ಬಿಡ್ರಿ ಕೊಟ್ಬಿಡ್ರಿ ನಮ್ಗೆ ಒಳ್ಳೇದ ಮಾಡ್ರ ಅಂತಂದ್ರು ಕೊಟ್ಟು ಕಳ್ಸಿದ್ವಿ ನೋಡ್ರಿ. ನಿಮ್ಮನ್ಗ ಹೇಳಿದ್ವಿ, ಹೇಳಿ ಕಳ್ಸಿದ್ವಿ, ನೀವೇನ ಬರ್ಲೇ ಇಲ್ಲ, ಅದಕ್ಕೆ ನಾವ ಕೊಟ್ಟು ಕಳ್ಸ್ಬಿಟ್ವಿ.
ಹೌದ್ರಾ? ಅಯ್ಯ ಚಲೋ ಮಾಡಿರಿ ಬಿಡ್ರಿ. ನಾನು ಒಂದು ಕೆಲಸ ಇತ್ತು, ನಂಗೆ ಬರಕ್ ಹಾಕಿದಿಲ್ಲ ಬಿಡ್ರಿ ನನಗೆ. ಒಟ್ಟು ಕಳ್ಸಿರಲ್ಲ, ಆಯ್ತಾಯ್ತು. ಹ್ಞೂ, ಆಮೇಲೆ ಅವ್ರನ್ನ ಕಾಯಕ ಯಾರ್ದಾರ ಒಟ್ಟು ಹೇಳ್ಬೇಕಾಗಿತ್ತಲ್ಲ ಮತ್ತೆ. ಹ್ಮ್ ಅದೇ ಏನ ಕೈಯಾಗ ತಾಯ್ತ ಕಟ್ಟಾರಂತ್ರಿ, ಹೊಟ್ಟೆ ಬಿಚ್ಚಬಾರ್ದಂತ ಒಂದ್ ವಾರ. ಅದಕ್ಕ ನಾವೆಲ್ಲಿ ಕಾಯಕಾಗತ್ರಿ, ನಮ್ಮ ಮನೆ ಹೆಂಡ್ರು ಮಕ್ಳು, ಆಮೇಲೆ ಹೆಣ್ಮಕ್ಳು ಎಲ್ಲಿ ಹಂಗೆಲ್ಲ ಬಂದು ಇನ್ನೊಬ್ರ ಮನೆ ಕಾಯಕಾಗತ್ರಿ. ಅದಕ್ಕೆ ಅವ್ರಿಗೆ ಯಾರು ಸಂಬಂಧಿಕರದಾರನ ಅಂತ ನೋಡಿದ್ವಿ. ಅವ್ರ ಯಾರದು ಅತ್ತಿಗೆ ಇವರು ಚಿಗವ್ವ ಒಬ್ಬಾಕಿ ಅವ್ರ ಸೊಸಿ ಅಂತ್ರಿ. ಒಟ್ಟು ಬಂದಾರ ಅವ್ರ ಮನೆಗೆ. ಆ ಹುಡುಗರು ಅವ್ರ ಮನ್ಯಾಗ ಇದ್ವಂತ್ರಿ. ಆ ಅದಕ್ಕೆ ಅವ್ರ ಚಿಗವ್ವ ಬಂದೇನ ಕರ್ಕೊಂಡು ಹೋಗಿದ್ಲಂತೆ. ಈಗ ಅವರು ಬಂದಾರ್ರಿ. ಅದಕ್ಕೆ ನಾವು ಸುಮ್ಮನೆ ನಿಶ್ಚಿಂತೆ ಆಗಿವಿ ನೋಡ್ರಿ. ಹೌದ್ರಾ? ಏ ಚಲೋ ಆತು. ಇದೊಂದು ಕೆಲಸ ತಪ್ಪು ಬಿಡ್ರಿ ತಗೋಲಿ, ಅವ್ರಿಗೆ ವೇಸ್ಟ್ ನೋಡ್ಕೊ ಅಂತ ಹೇಳ್ಬೇಕ್ರಿ ಅವ್ರಿಗೆ. ಹೇಳಿನ್ರಪ್ಪ ಎಲ್ಲ, ಅವ್ರು ಏನೇನು ಹೇಳ್ಯಾರ ಮಂತ್ರವಾದಿ ಅದೆಲ್ಲ ಹೇಳೀನಿ. ಹಿಂಗ ಇರ್ರಿ, ಹಿಂಗ ಮಾಡ್ರಿ, ಹಿಂಗ ಮಾತಾಡ್ಬೇಕು, ಹಿಂಗ ಅಂತೆಲ್ಲ ಹೇಳೀನಿ. ಆಯ್ತು ಬರ್ರಿ, ಒಂದ್ ಕಪ್ ಚಾ ಕುಡ್ದಿಗ್ರಿ ಬರ್ರಿ ಒಳ ಬಂದು. ಇಲ್ರಿ ಗೌಡ್ರೆ, ಆಳ್ ಕಳ್ಸಿದ್ನಿ ಹೊಲಕ್ಕ, ನಾ ಒಂಚೂರು ಹೋಗ್ತೀನಿ. ಆಮೇಲೆ ಒಂಚೂರು ನಿಂತಲ್ಲಿ ಮುಂತ ನೋಡಲಿಲ್ಲ ಅಂದ್ರೆ ನಮ್ಮ ಕಣ್ಣ ಮಣ್ಣು ಹೋಗಿ ಕೆಲಸನ ಮಾಡಂಗಿಲ್ರಿ ಅವ್ರು. ಮಾತು ಹಚ್ಕೊಂಡು ಕುತ್ಕೊಂಡು ಮಾಡಿ ಬಂದಿನಿ ಅಂತಂದು ಬಂದು ರೊಕ್ಕ ಕಷ್ಟ ನಿಂದಿರ್ತಾರ. ಅದಕ್ಕೆ ಆ ಒಟ್ಟು ಹೋಗಲ್ಲ ಅವ್ರ ಹಿಂದೆ ಸುಮ್ಮನೆ ನಿಂತ್ನಂದ್ರ ಒಟ್ಟು ಅಂಜಿಕಿಂಗ್ ಮಾಡ್ತಾವ. ಹ್ಞೂ ಬರ್ತೀನಿ ತಗೋರಿ, ಹೊತ್ತಾತು. ಹಾ ಹೌದು ಹೌದು, ಹೋಗ್ಬೇರಿ ಹೋಗ್ಬೇರಿ ಪಾಪ.
ಹಾಳಾದಕಿ ನನ್ನ ನಂಬಿಕೆನ ಬಿಟ್ಟು ತಾನು ಹೆಂಗ ನೋಡು ಗಣ ಪುಟ್ಟ ತಿರ್ಗಕ್ಕ. ನಾನೊಂದು ನಮ್ನಿ ಕೆಲಸದಾಗ ಹಾಳಾದಂಗೇನಿ, ನನ್ನ ಗಂಡ ಹೊಲ್ದಾಗ ಹಾಳಾದಂಗ ಆಗ್ಯಾನ. ನನಗರ ಎಲ್ಲೂ ಹೋಗ್ಬೇಕಂತ ಆಸೆ, ಅವ್ರು ಬೇಡ. ನಮ್ಮ ಅತ್ತೇನೋ ಒಂದು ಅಟಂಬ ಹಾಕ್ಬಿಟ್ಟಾಳ. ಯಾಕೆ ಬೇಕು ಮೊದ್ಲು ನಮ್ಮ ಅತ್ತಿ ಮರುಗು ಮಾಡಿದ್ರೆ ಮಾಡ್ತಾಳ ಮಗಗೆ ಇನ್ನೊಂದು ಮದ್ವಿನ. ನಾನು ಹುಷಾರ್ನ ನಾನು ಇರ್ಬೇಕು. ಅಲ್ಲ, ನಾ ತವ್ರ ಮನೆಗೆ ಹೋಗ್ಲಿಕ್ರೇನು, ನಮ್ಮ ಅವ್ವನ್ನ ಇಲ್ಲಿ ಕರ್ಸ್ಕೊಂಡ್ಬಿಟ್ರ ಆತು. ಆಸ್ರಕ್ ಬೇಸ್ರಕ್ಕ ತವ್ರ ಮನೆಗೆ ಹೋಗಿ ಬೇಸರ ಕಳ್ಕೊಂಡ್ ಬರ್ತಾರಂತ. ನಮ್ಮವ್ವ ಇಲ್ಲಿ ಬಂದ್ರ ಇಲ್ಲಿ ನನಗೆ ಒಟ್ಟು ಕೈಯಾಗ ಬಾಯಿ ಕೆಲ್ಸಕ್ಕೆ ಹಾಕಳ, ನಾನು ಕೊಟ್ಟಾಗ ಇರ್ತಾಳ. ನಾ ಅಲ್ಲಿ ಹೋಗೋದೇನ, ನಮ್ಮವ್ವ ಇಲ್ಲಿ ಬರೋದೇನ, ಎರಡು ಒಂದಾಗತ್ತೆ. ತಡಿ ತಡಿ, ನಮ್ಮ ಅತ್ತಿನ ಕೇಳೇ ಬಿಡ್ತೀನಿ ತಡಿ. ಅತ್ತಿಯರ ಅತ್ತಿಯರ ಟೀಕೆ ಬೇಕು ನಮ್ಮ ಅತ್ತೆ ಬರೋದೇ ಇಲ್ಲ ಜಲ್ದಿ ಹಾಳಾದಕ್ಕೆ. ಹೋಗ್ಬಿಡು, ಆಮೇಲೆ ನೋಡೋಣ. ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡ್ಬೇಕು? ಮುಂಜಾನೆ ರೊಟ್ಟಿ, ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ, ಸಪ್ಪನ್ ಬೇಳೆ ಆತು. ಮಧ್ಯಾಹ್ನ ಒಂದಿಟ್ಟು ಅನ್ನ ಸಾರು ಮಾಡಿ ಇಟ್ಬಿಡ್ತೀನಿ. ಸಾರು ಸ್ವಲ್ಪ ಜಾಸ್ತಿ ಮಾಡ್ತೀನಿ ರಾತ್ರಿಗೂ ಆಗಷ್ಟು. ಮತ್ತೆಲ್ಲ ಹೋಗಿ ರಾತ್ರಿ ಒಲಿ ಮುಂದೆ ಇಕ್ಲಿ. ಬರೇ ಮುಂಜಾನೆ ರಾತ್ರಿ ಮಧ್ಯಾಹ್ನ ಬರೀ ಕುಳ್ ಕುಚ್ಚದ್ರಾಗ ಆತ ನನ್ನ ಜೀವನ.
ಏನು ಆ ಸಸಿ ಮದ್ದು ಇದಕ್ಕೆ ಕರೆದಿಲ್ಲ?
ಅಯ್ಯೋ ಬಂದ್ರಿ ಅತ್ತಿಯರ, ನಿಮ್ಮಂತಕ್ಕೆ ಏನೋ ಕೇಳ್ಬೇಕಾಗಿತ್ರಿ.
ಯಾಕೋ ಎಷ್ಟು ನುಲಿಯಾಕತ್ತಿದಿ? ಅಂದ್ರೆ ಏನ ದೊಡ್ಡದ ಐತೆ ಹಂಗಿದ್ರ?
ಏ ದೊಡ್ಡದ ಪಾಡ್ದಂತ ಏನಿಲ್ರಿ ಅತ್ತಿಯರ, ನಾನೇ ನಿಮಗೆ ಕೊಡಸು ಪಡಸು ಅಂತ ಕೇಳತ್ತಿಲ್ರಿ, ಒಂದೇನ ಕೇಳಬೇಕಿತ್ರಿ.
ಕೇಳಕ್ ಯಾಕೆ ಇಷ್ಟು ನುಲಿಬೇಕು? ಅದನ್ನ ಹೇಳ್ತೀನಿ, ಇಷ್ಟು ನುಲಿಯೋದಕ್ಕ ಏನೋ ಮುಂದೆ ದೊಡ್ಡ ಕಾರಣನ ಐತಿ ಅಂತ ಹೇಳ್ತೀನಿ. ಕೇಳ, ಏನ್ ಕೇಳ?
ಅದು ಅತ್ತಿಯರ, ಅದು ಅತ್ತಿಯರ ಎದಕ್ರಿ ನಾ ಮಾತಾಡಕೋತೀನಿ ಹಂಗ ಹೋಗಿರಲ್ಲ ನೀವು?
ಇನ್ನೇನ್ಲೆ ಮತ್ತೆ? ಅವಾಗಿಂದ ನಾನು ಇಲ್ಲೇ ನಿಂತೀನಿ, ಒಂದೊಂದ್ ನಮ್ನಿ ಪಿಟಿಗೆ ಹಾಕ್ತಿ ಹೋಲ್ ಬಿಡ ಅಂದ್ರೆ ಅದು ಇದು ಅಂತ ರಾಗ ಆಗ್ತದೆ. ಏನಂತ ಪಟ ಪಟ ಹೇಳಕ್ಕಾಗಲ್ಲನ?
ಅದೇರ ಹೇಳ್ತೀನಿ ನೋಡ್ರಿ, ಪಟ ಪಟ ಹೇಳ್ತೀನಿ ನೋಡ್ರಿ. ನಮ್ಮವ್ವ ಇಲ್ಲಿ ಕರ್ಸ್ಕೋಬೇಕಂತ ಮಾಡೀನ್ರಿ ನಾನು.
ಯಾಕೋ ಅಕ್ಕಿನ ಯಾಕೆ ಕರ್ಸ್ಕೋಬೇಕಂತ ಮಾಡಿ? ಯಾಕ?
ಯಾಕೆ ಯಾಕಂತ ಕೇಳಿದ್ರ ಅಲ್ರಿ ಅತ್ತಿಯರ, ಆಕಿ ನೋಡಿದ್ರ ತವ್ರ ಮನೆಗೆ ಹೋಗಿ ಆರಾಮ್ ಕುಂತ, ನನಗೆ ತವ್ರ ಮನೆಗೂ ಹೋಗಬೇಡ ಅಂದ್ರಿ, ಮತ್ತೆ ನನಗೂ ಹೋಗಕ್ ಇಷ್ಟ ಇಲ್ಲ ಬಿಡ್ರಿ. ಈ ನಮ್ನಿ ನಿಮ್ಮ ಮರುವಿನ ಕೊಟ್ಟಾಗ ನನ್ ಗಂಡನ ಕೈಯಾಗ ಕೊಟ್ಟು ಹೋಗಕ್ ಆಗಂಗಿಲ್ಲ. ಅದಕ್ಕೆ ನಾ ಹೋಗ್ಲಿಕ್ಕೆ ಅಂದೇನಂತು ನಮ್ಮ ಅವನ ಇಲ್ಲಿ ಕರ್ಸ್ಕೋಬೇಕಂತ ಮಾಡೀನಿ. ಅದಕ್ಕೆ ರೀ ನಮ್ಮ ಅವನ ಇಲ್ಲಿ ಒಂದಿಷ್ಟು ದಿವ್ಸ ಕರ್ಸ್ಕೊತೀನಿ ರೀ ನಾನು.
ಬೇಡವಾ ಬೇಡ, ತವ್ರ ಮನೆಗೆ ಹೋಗಿ ಆರಾಮ್ ನಿಮ್ಮ ಅವ್ವನ್ ಕುಟ್ಟಾಗ ಆರಾಮ್ ಒಂದ್ ವಾರಕ್ಕ ಒಂದ್ ತಿಂಗಳಿದ್ವಾ ಆರಾಮ್ ಅಲ್ಲೇ ಇದ್ವಾ. ಇಲ್ಲಿ ಮತ್ತೆ ಕರ್ಸ್ಕೊಂಡು ಇಲ್ಲೆಲ್ಲ ಅಕ್ಕಿ ರಾಜ್ಬರ ನನ್ ಕೈಲಿ ನೋಡಕ್ಕಾಗಲ್ಲ. ನೀನು ಮತ್ ನಿಮ್ಮವ್ವ ಇಬ್ರು ತಾಯಿ ಮಗಳು ಅಡಿಗೆ ಮನೆಗ ಕುಚು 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 ಮಾತಾಡೋದು, ಅದಾದ ಸಗಣಿ ತಿನ್ನೋದು, ಮತ್ ನಿಮ್ಮವ್ವ ಬಂದ ಅಂತ ನೀನ್ ತುಪ್ಪದಾಗ ಅಡಿಗೆ ಮಾಡೋದು, ಯವ್ವಾ ಇಲ್ಲ ಬರ ಕಿರಾಣಿ ಖರ್ಚು, ತುಪ್ಪ ಹಾಲು ಮೊಸರು ಅನ್ನೋದು ಹಂಗ ಹರಿತಿರ್ತೈತ್ ಮನ್ಯಾಗ. ನಾವಲ್ಲ, ನೀನ್ ಬೇಕಿದ್ರೆ ನಿಮ್ಮ ಅವ್ವನ್ ಮಂತಲ್ಲಿ ಹೋಗಿ ಅಲ್ಲೇ ಇದ್ವಾ.
ನಾವಲ್ರಿ ಅತ್ತಿಯರ, ನಾ ಮಾತ್ರ ತವ್ರ ಮನೆಗೆ ಹೋಗಲ್ರಿ. ನಾ ಏನಿದ್ರು ಇಲ್ಲೇ ಇಲ್ಲೇ ಇರ್ತೀನಿ, ಇಲ್ಲೇ ಬಿದ್ದು ಸಾಯ್ತೀನಿ. ತವ್ರ ಮನೆಗೆ ಮಾತ್ರ ನಾ ಕಲರಲ್ಲ. ನಮ್ಮವ್ನ ಕರ್ಸ್ಕೊತೀನಿ ರೀ ಅತ್ತಿಯರ. ಯಾಕ್ರಿ ನಮ್ಮವ್ವ ಮಗಳು ಕೊಟ್ಟಾಳ ಈ ಮನೆಗೆ, ಆಕಿಗೂ ಇಲ್ಲಿ ಬರ ಹೋಗೋ ಅಧಿಕಾರ ಐತಿ. ನಾ ಇಲ್ಲೇ ಕರ್ಸ್ಕೊತೀನಿ ನೋಡ್ರಿ. ನಾನು ನಾನು ನಮ್ಮವ್ವ ಬರ್ತಾಳ್ರಿ ನಾಳೆ.
ಹೋಗ್, ನನ್ನೇ ಕೇಳ್ತಿಲ್ಲ ಮತ್ತೆ ಕರ್ಸ್ಕೊಂಡ ತೀರ್ತಿ ನನ್ನಕ್ಕಿ ನನಗೆ ಕೇಳಕತ್ತಿದಿ ಮತ್ತ. ಸುಮ್ನೆ ಹೋಗ್, ಏನಾರ ಮಾಡ್ಕೋ ಹಾಳಾಗಿ.
ಹಾ ಆತದ್ರಿ ಅತ್ತಿಯರ, ನಾಳೆ ನಮ್ಮವ್ವ ಮಾತು ಹೇಳ್ಬಿಡ್ತೀನಿ ರೀ.
ನೋಡ, ನಿಮ್ಮ ಅವ್ಗ ನೆಟ್ಟಿಗಿರನ್ನ ಹೋಸಲ ಬಂದಾಗ ನಿನಗ ನನಗ ಮನೆಗೆಲ್ಲ ಬೆಂಕಿ ಹಚ್ಚಿದ್ಲಲ್ಲ, ಇಲ್ಲ ಬಾರ್ದ ಚಾಡ ಹಚ್ಚಿ ಮತ್ತೆ ನೆಟ್ಟಿಗಿರನ್ನ ನಾನು ಹೇಳಕತ್ತೀನಿ ನೋಡ. ಹ್ಮ್ ಆಮೇಲೆ ತಿನ್ನೋದು ಕಮ್ಮಿ ಮಾಡ ನಿಮ್ಮ ಅವ್ವನ್ನ. ಆಮೇಲೆ ನೀನು ಅಷ್ಟೇ, ನಿಮ್ಮ ಅವ್ವ ಬಂದಾಳ ಅಂತೇಳಿ ಬರೀ ತುಪ್ಪದಾಗ ಅಡಿಗೆ ಮಾಡಿದ್ನೆ, ಹದದ ಸಗಣಿ ಮಾಡಿದ್ನೆ ಮಾಡ್ಬೇಡ ಅಂತ ಹೇಳಕತ್ತೀನಿ ನೋಡು. ನಿಮ್ಮ ಅವ್ವ ಹೋಗೋವರೆಗೂ ಬರೀ ಅನ್ನ ಸಾರು ಕುಚ್ಚಿಡ. ಆ ಅನ್ನ ಸಾರು ಅಂದ ಕೂಡಲೇ ಮತ್ ಚಲೋ ಹೊತ್ತಿಗೆ ಬ್ಯಾಳೆ ಹಾಕಿ ಗಟ್ಟಿ ಬೇಳೆ, ಆಮೇಲೆ ಸೋನಾ ಮಸೂರಿ ಅಕ್ಕಿ ಹಾಕ್ಬೇಡ. ಸೋನಾ ಮಸೂರಿ ಯಾರ ಚಲೋರ್ ಬಂದಾಗ ಮನಿ ಮಂದಿ ಬರ್ತಾರ ಅವ್ರಿಗೆ, ನಿಮ್ಮವನಂತಾಗೆಲ್ಲ ಆ ರೇಷನ್ ಅಕ್ಕಿ ಐತಲ್ಲ ಅದನ್ನ ಕುಚ್ಚಿ ನೀರಿನಂತ ಸಾರು ಬಿಡಿ. ಹೇಳಿದೋಣ ಏನಾರ ಚಲೋದ್ ಮಾಡ್ರಿ, ಮತ್ತೆ ತವ್ರ ಮನೆಗೆ ಅಟ್ಟು ಬಿಡ್ತೀನಿ ನಿಮ್ಮ ಅವ್ವನ್ ಕೊಟ್ಟಾಗ.